ಕಳಪೆ ಆಹಾರ ನೀಡಲಾಗುತ್ತಿದೆ ಎಂದು ಆರೋಪಿಸಿ ಸಮಾಜ ಕಲ್ಯಾಣ ಇಲಾಖೆಯ ವ್ಯಾಪ್ತಿಯಲ್ಲಿ ಬರುವ Aurad ತಾಲೂಕಿನ doctor BR Ambedkar ಸರ್ಕಾರಿ ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳು ಸೋಮವಾರ ಪ್ರತಿಭಟನೆಯನ್ನು ನಡೆಸಿದ್ದಾರೆ.
ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ವಿದ್ಯಾರ್ಥಿ ನಿಲಯದಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ. ಹಲವು ದಿನಗಳಿಂದ ವಾರ್ಡನ್ ಗಮನಕ್ಕೆ ತಂದರೂ ಪ್ರಯೋಜನ ಆಗುತ್ತಿಲ್ಲ. ಅಧಿಕಾರಿಗಳಿಗೆ ಕರೆ ಮಾಡಿ ಸಮಸ್ಯೆ ಹೇಳಿಕೊಂಡರೂ ಇತ್ತ ಸುಳಿಯುತ್ತಿಲ್ಲ ಎಂದು ವಿದ್ಯಾರ್ಥಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮುಂಜಾನೆಯ ಉಪಹಾರ ಸೇರಿ ರಾತ್ರಿ ಮತ್ತು ಮಧ್ಯಾಹ್ನ ನೀಡುವ ಊಟ ಚೆನ್ನಾಗಿರುವುದಿಲ್ಲ. ಕೊಳೆತ ತರಕಾರಿ ಬಳಸಿ ಅಡುಗೆ ಮಾಡಲಾಗುತ್ತಿದೆ ಎಂದು ಅಧಿಕಾರಿಗಳ ವಿರುದ್ಧ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ.
ಇವತ್ತು ನಾಷ್ಟಾ ಸರಿಯಾಗಿ ಸಿಕ್ಕಿಲ್ಲ. ಮತ್ತು ನಾಷ್ಟಾ ಒಳಗ ಏನಂದ್ರು ಟಮಾಟ ಇಲ್ಲ, ಕೊತ್ತಂಬರಿ ಇಲ್ಲ, ಏನೂ ಇಲ್ಲ.
ಹ್ಞೂ
ಮೆಣಸಿನ್ಕಾಯಿ ಹಾಕ್ಯಾರ ಮತ್ತು ಬೇರೆ ಏನೂ ಹಾಕಿಲ್ಲ. ಇಂಥ ಕೊತ್ತಂಬರಿ ಹಾಕ್ತಾರೆ ನಮ್ಮ ಹಾಸ್ಟೆಲ್ ಒಳಗ.
ಹ್ಞೂ
ಇದಕ್ಕೆ ನೋಡ್ರಿ ಸರ್, ಜರ ನೀವೇ ಗಮನ ತಗೊಂಡ್ ನೋಡ್ರಿ. ಇದಕ್ಕೆ ಪೂರ್ತಿ ಖರಾಬ್ ಆಗೋಗಿರೋದು ಇದು.
ಹ್ಞೂ
ನಮ್ಮ ಹಾಸ್ಟೆಲ್ ವಾರ್ಡನಿಗೆ ಫೋನ್, ಅದು ಫೋನ್ ಎಬ್ಸ್ಲಕ್ ರೆಡಿ ಇಲ್ಲ ಅವರು.
ಹ್ಞೂ ಡೈಲಿ ಇದೇ ಟೈಪ್ ನಾಷ್ಟ ಮಾಡ್ತಾರಾ?
ಮತ್ತು ಅಂಟಿದವ್ರು ಯಾರೂ ಬರಲ್ಲ ಇಲ್ಲಿ.
ಹಾಂ
ಒಬ್ಬ ಇವತ್ತು 7 ಮಂದಿ ಯಾರ ಒಬ್ಬರು ಬರ್ಬೇಕಾಗಿ.
ಹಾಂ
ಮತ್ತು ಅಡಿಗೆ ಮಾಡೋ ಟೈಮಿಂಗ್ ಸರಿಯಾಗಿಲ್ಲ.
ಹ್ಞೂ
ಪತ್ರಿ ಸ್ವಾಮಿ ಕಾಲೇಜು, ಶೈನ್ ಕಾಲೇಜವರು ಮಕ್ಕಳರ ಇಲ್ಲ.
ಹ್ಞೂ
ಅವ್ರು 8ಕ್ಕಿಂತ ಪೈಲೇನೆ ಹೋಗ್ಬೇಕು.
ಈಗ ಹೋಗೋ ಹುಡುಗರು ನಾಷ್ಟ ಮಾಡಿ ಹೋಗ್ಯಾರ, ಹಾಗೆ ಹೋಗ್ಯಾರ?
ಹಂಗೆ ಹೋಗ್ಯಾರ.
ಹಾಗೆ ಹೋಗ್ಯಾರ.
ನಾಷ್ಟ ಊಟ ಎಲ್ಲಿ ಎಲ್ಲ ಇಲ್ಲೇ ಅದ.
ಹಾಂ, ಯಾರು ಭೀ ನಾಷ್ಟ ಮಾಡಲ್ಲ, ಹಾಗೆ ಹೋಗ್ಯಾರ.
ಹಾ.
चाट भी नहीं है, कुछ भी इनके मन के ऊपर ही बना रहे सभी।
ಅಂದ್ರೆ ಮೆನು ಚಾರ್ಟ್ ಪ್ರಕಾರ ಊಟ ಸಿಗಲ್ಲ ಅಂದ್ರೆ ನಿಮಗೆ ಇಲ್ಲಿ. ಅದ್ರ ಪ್ರಕಾರ ಊಟನೇ ಕೊಡಲ್ಲ ಅವ್ರು. ಅವ್ರ ಮನ್ಸಿಗೆ ಬಂದಂಗೆ ಇವತ್ತು ಇದು ಬೇಕಂದ್ರೆ ಇದು ಕೊಡ್ತಾರೆ, ಅದು ಬೇಕಂದ್ರೆ ಅದು ಕೊಡ್ತಾರೆ.
हाँ,
ಏನಲ್ಲತ್ತಾರ ವಾರ್ಡನ್ ಮತ್ತೆ ಕೇಳಿದ್ರೆ ಅವ್ರಿಗೆ ಕೇಳಿರೆ?
वार्डन एडी सर को फोन लगाता, एडी सर वो बोलते ऊपर से बच्चों खा लो आज के दिन, आज के दिन बोल के 2-3 महीना ऐसे ही ढकलते आ रहे पूरा।
ತಾಲೂಕಿನ ಬಹುತೇಕ ವಿದ್ಯಾರ್ಥಿ ನಿಲಯಗಳಲ್ಲಿ ಇದೇ ರೀತಿಯ ಸಮಸ್ಯೆ ಇದೆ. ದಿನೇ ದಿನೇ ಇಂತಹ ಘಟನೆಗಳು ಹೆಚ್ಚುತ್ತಿದ್ದರೂ ಅಧಿಕಾರಿಗಳು ಕ್ಯಾರೆ ಎನ್ನುತ್ತಿಲ್ಲ. ಕೂಡಲೇ ಇಂತಹ ಸಮಸ್ಯೆಗಳಿಗೆ ಸ್ಪಂದಿಸಿ ಮೂಲ ಸೌಕರ್ಯ ಒದಗಿಸಿ Auradನಲ್ಲಿ ಇಂತಹ ಘಟನೆಗಳು ನಡೆಯದಂತೆ ಸಮಾಜ ಕಲ್ಯಾಣ ಇಲಾಖೆ ಕ್ರಮ ಕೈಗೊಳ್ಳಲು ಮುಂದಾಗಬೇಕಿದೆ.